ನಮಸ್ಕಾರ, ಈ ದಿನದ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸಪ್ನಾ. ಬಿಜೆಪಿ ಮುಖಂಡ ಶಾಸಕ ಮುನಿರತ್ನ ಅವರು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇರೋ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಸಂಚನ್ನ ರೂಪಿಸಿದ ಆರೋಪದಡಿಯಲ್ಲಿ ಹೆಬ್ಬಗೋಡಿ ಪೊಲೀಸ್ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಅವರನ್ನ ಎಸ್ಐಟಿ ಪೊಲೀಸರು ಬಂಧಿಸಿ ವಶಕ್ಕೆ ಪಡೆದಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲೇನೆ ಅಯ್ಯಣ್ಣ ರೆಡ್ಡಿ ಅವರನ್ನ ಎಸ್ಐಟಿ ವಶಕ್ಕೆ ಪಡೆದಿದೆ. ನಂತರ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಹೆಚ್ಚಿನ ವಿಚಾರಣೆಗೆ ಅಯ್ಯಣ್ಣ ಅವರನ್ನ ಕಸ್ಟಡಿಗೆ ಪಡೆಯಲಾಗಿದೆ ಅಂತ ಎಸ್ಐಟಿ ಮೂಲಗಳು ತಿಳಿಸಿದಾವೆ. ಮಹಿಳೆಯೊಬ್ಬರ ಮೇಲೆ ಅತ್ಯಾಚಾರ ನಡೆಸಿದ ಆರೋಪದಡಿಯಲ್ಲಿ ರಾಮನಗರ ಜಿಲ್ಲೆಯ ಕಗ್ಗಲಿಪುರ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣದಲ್ಲಿ ಮುನಿರತ್ನ ಅವರನ್ನ ಬಂಧಿಸಲಾಗಿತ್ತು. ಷರತ್ತುಬದ್ಧ ಜಾಮೀನಿನ ಮೇಲೆ ಮುನಿರತ್ನ ಅವರು ಬಿಡುಗಡೆ ಆಗಿದ್ದಾರೆ. ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣ, ಬಿಬಿಎಂಪಿ ಗುತ್ತಿಗೆದಾರರೊಬ್ಬರಿಗೆ ಜಾತಿ ನಿಂದನೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದ ಪ್ರಕರಣದ ತನಿಖೆಯನ್ನ ಸರ್ಕಾರ ಎಸ್ಐಟಿಗೆ ವಹಿಸಿತ್ತು. ಅಯ್ಯಣ್ಣ ರೆಡ್ಡಿ ಅವರು ಕಬ್ಬನ್ ಪಾರ್ಕ್, ರಾಜಗೋಪಾಲನಗರ, ಯಶವಂತಪುರ, ಪೀಣ್ಯ ಠಾಣೆಗಳಲ್ಲಿ ಕರ್ತವ್ಯನ ನಿರ್ವಹಣೆ ಮಾಡ್ತಾ ಇದ್ರು. ಕಳೆದ ಒಂದೂವರೆ ವರ್ಷದಿಂದ ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಮುನಿರತ್ನ ಅವರು ಪ್ರತಿನಿಧಿಸ್ತಾ ಇದ್ದ ಕ್ಷೇತ್ರದಲ್ಲೇ ಹೆಚ್ಚಿನ ವರ್ಷಗಳ ಕಾಲ ಕೆಲಸನ ಮಾಡಿದ್ರು ಅಂತ ಮೂಲಗಳು ತಿಳಿಸಿದಾವೆ. ಆರೋಪಿಗಳು ನಡೆಸ್ತಾ ಇದ್ದ ಹನಿ ಟ್ರ್ಯಾಪ್ಗೆ ಇನ್ಸ್ಪೆಕ್ಟರ್ ನೆರವು ನೀಡ್ತಾ ಇದ್ರು. ಅಲ್ಲದೆ ಆರೋಪಿಗಳು ಕೆಲವು ರಾಜಕಾರಣಿಗಳಿಗೆ ಏಡ್ಸ್ ಚುಚ್ಚುಮದ್ದನ್ನ ಪ್ರಯೋಗಿಸೋದಕ್ಕೆ ಸಂಚನ್ನ ರೂಪಿಸಿದ್ದು ಗೊತ್ತಿದ್ರೂ ಕೂಡ ಇನ್ಸ್ಪೆಕ್ಟರ್ ಮಾಹಿತಿಯನ್ನ ಬಚ್ಚಿಟ್ಟಿದ್ದರು ಅನ್ನೋ ಆರೋಪದಡಿ ಅವರನ್ನ ಬಂಧನ ಮಾಡಲಾಗಿದೆ ಅಂತ ಎಸ್ಐಟಿ ಮೂಲಗಳು ತಿಳಿಸಿದಾವೆ. ಇನ್ನೊಂದು ವಿಚಾರಣೆ ವೇಳೆ ತಿಳಿದು ಬಂದ ಮಾಹಿತಿ ಏನಂದ್ರೆ, ಸಂತ್ರಸ್ತೆ ಹಾಗೂ ಬಿಬಿಎಂಪಿ ಮಾಜಿ ಸದಸ್ಯ ಗೋಕುಲ್ ಮೊದಲ ಹಂತದ ನಿವಾಸಿ ವೇಲು ನಾಯ್ಕರವರನ್ನ ಕೆಲವು ದಿನಗಳ ಹಿಂದೆ ವಿಚಾರಣೆ ನಡೆಸಲಾಗಿತ್ತು. ವಿಚಾರಣೆ ವೇಳೆ ಇನ್ಸ್ಪೆಕ್ಟರ್ ಒಳಸಂಚು ರೂಪಿಸಿದ್ರು ಅನ್ನೋ ಬಗ್ಗೆ ಮಾಹಿತಿನ ನೀಡಿದ್ರು. ಅದನ್ನ ಆಧರಿಸಿ ಆರೋಪಿಯನ್ನ ಬಂಧನ ಮಾಡಲಾಗಿದೆ ಅಂತ ಎಸ್ಐಟಿ ಮೂಲಗಳು ತಿಳಿಸಿದಾವೆ. ಇನ್ನು ವಿರೋಧಿಗಳ ಮೇಲೆ ಹನಿ ಟ್ರ್ಯಾಪ್ ಮತ್ತು ಎಚ್ಐವಿ ಸೋಂಕಿನ ರಕ್ತವನ್ನ ಇಂಜೆಕ್ಟ್ ಮಾಡೋದಕ್ಕೆ ಸಂಚನ್ನ ಹೂಡಿದ ಪ್ರಕರಣದಲ್ಲಿ ಮತ್ತೊಂದು ಸ್ಫೋಟಕ ವಿಚಾರ ಬೆಳಕಿಗೆ ಬಂದಿದೆ. ಹಾಲಿ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಎಚ್ಐವಿ ಸೋಂಕಿನ ರಕ್ತವನ್ನ ಇಂಜೆಕ್ಟ್ ಮಾಡೋದಕ್ಕೆ ಮುನಿರತ್ನ ಸಂಚನ್ನ ಹೂಡಿದ್ರು. ಈ ಸಂಚಿನಲ್ಲಿ ಓರ್ವ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಆಘಾತಕಾರಿ ವಿಚಾರ ಬೆಳಕಿಗೆ ಬಂದಿದೆ. ತಮ್ಮ ವಿರುದ್ಧ ಸಂಚು ಹೂಡಿದ್ದನ್ನ ತಿಳಿದ ಆರ್ ಅಶೋಕ್ ದೇಶವನ್ನೇ ತೊರೆಯೋದಕ್ಕೆ ನಿರ್ಧಾರ ಮಾಡಿದ್ರು ಅಂತ ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಜುಲೈನಲ್ಲಿ ಆರ್ ಅಶೋಕ್ಗೆ ಏಡ್ಸ್ ರಕ್ತ ಇಂಜೆಕ್ಟ್ ಮಾಡೋದಕ್ಕೆ ಮುನಿರತ್ನ ಸಂಚನ್ನ ರೂಪಿಸಿದ್ರು. ತಮ್ಮ ಹುಟ್ಟುಹಬ್ಬದ ಸಮಯದಲ್ಲಿ ತಮ್ಮ ಸಮ್ಮುಖದಲ್ಲೇನೆ ಅಶೋಕ್ಗೆ ಎಚ್ಐವಿ ರಕ್ತ ಇಂಜೆಕ್ಟ್ ಮಾಡಬೇಕು ಅಂತ ಯುವಕರ ಮನವೊಲಿಸೋದಕ್ಕೆ ಮುನಿರತ್ನ ಯತ್ನಿಸಿದ್ರು ಅಂತ ಮಾಜಿ ಕೌನ್ಸಿಲರ್ ಮುನಿರತ್ನ ಅವರ ಸಹಚರ ವೇಲು ನಾಯ್ಕರ್ ಹೇಳಿಕೆನ ನೀಡಿದ್ದಾರೆ. ಆದ್ರೆ ಯುವಕರಿಗೆ ಈ ಅಪರಾಧದಲ್ಲಿ ಸಿಕ್ಕಿಕೊಳ್ಬೇಡಿ ಅಂತ ಬುದ್ಧಿವಾದ ಹೇಳಿದ್ರಿಂದ ಆ ಸಂಚು ಕೈಗೂಡ್ಲಿಲ್ಲ ಅಂತ ವೇಲೂರು ಹೇಳಿದ್ದಾರೆ ಅಂತ ಎಸ್ಐಟಿ ವಿವರಿಸಿದೆ. ಅಲ್ಲದೆ ಸಂಚಿನಲ್ಲಿ ಭಾಗಿಯಾಗಿದ್ದ ಯುವಕರನ್ನ ಎಸ್ಐಟಿ ಪತ್ತೆ ಮಾಡಿದ್ದು ಮ್ಯಾಜಿಸ್ಟ್ರೇಟ್ ಮುಂದೆ ಅವರ ಹೇಳಿಕೆಯನ್ನ ದಾಖಲು ಮಾಡಿದೆ. ಆರ್ ಅಶೋಕ್ಗೆ ಇಂಜೆಕ್ಟ್ ಮಾಡೋದಕ್ಕೆ ಎಸ್ಐ ಐಎನ್ ರೆಡ್ಡಿ ಮತ್ತು ಮುನಿರತ್ನ ಮನವೊಲಿಸೋದಕ್ಕೆ ಪ್ರಯತ್ನಿಸಿದ್ರು ಅಂತ ಆ ಯುವಕ ಒಪ್ಕೊಂಡಿದ್ದಾನೆ. ಯುವಕನ ಹೇಳಿಕೆಯ ಬೆನ್ನಲ್ಲೇ ಎಸ್ಐ ಐಎನ್ ರೆಡ್ಡಿಯನ್ನ ಎಸ್ಐಟಿ ಬಂಧನ ಮಾಡಿದೆ. ಒಕ್ಕಲಿಗ ನಾಯಕರೊಬ್ಬರ ಮೇಲೆ ಹನಿ ಟ್ರ್ಯಾಪ್ ಮತ್ತು ಎಚ್ಐವಿ ಸೋಂಕಿನ ರಕ್ತವನ್ನ ಇಂಜೆಕ್ಟ್ ಮಾಡೋದಕ್ಕೆ ಮುನಿರತ್ನ ಸಂಚು ಹೆಣೆದಿದ್ರು ಅನ್ನೋದು ಈ ಹಿಂದೆನೆ ಬಹಿರಂಗ ಆಗಿತ್ತು. ಬಳಿಕ ಆರ್ ಅಶೋಕ್ ವಿರುದ್ಧನೇ ಈ ಸಂಚು ರೂಪಿಸಲಾಗಿತ್ತು ಅನ್ನೋದು ಕೂಡ ವರದಿಯಾಗಿತ್ತು. ಈ ವರದಿಯಿಂದ ಆಘಾತಕ್ಕೊಳಗಾಗಿದ್ದ ಆರ್ ಅಶೋಕ್ ದೇಶವನ್ನೇ ತೊರೆಯೋದಕ್ಕೆ ನಿರ್ಧಾರ ಮಾಡಿದ್ರು. ಅವರು ಸೋಮಣ್ಣ ಅವರ ಜೊತೆಗೆ ಮಾತನಾಡಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಏಡ್ಸ್ ರೋಗಿಯ ರಕ್ತವನ್ನ ನನಗೆ ಇಂಜೆಕ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿತ್ತು ಅನ್ನೋ ವಿಚಾರ ಕೇಳಿನೇ ನನಗೆ ಮೂರು ದಿನ ನಿದ್ದೆ ಬಂದಿಲ್ಲ ಅಣ್ಣ. ರಕ್ತ ಕೊಟ್ಟ ಏಡ್ಸ್ ರೋಗಿ ಆ ಹೆಣ್ಣು ಮಗಳು ಪೊಲೀಸರ ಮುಂದೆ ನಿಜಾನ ಒಪ್ಕೊಂಡಿದ್ದಾರೆ. ಇತರ ಆರೋಪಿಗಳು ಸಂಚಿನ ಬಗ್ಗೆ ಹೇಳಿಕೆನ ನೀಡಿದ್ದಾರೆ. ಇಂತಹ ರಕ್ತ ಇಂಜೆಕ್ಟ್ ಮಾಡಿದ್ರೆ ಇಡೀ ವಂಶನೇ ಸರ್ವನಾಶ ಆಗುತ್ತೆ. ಇದೆಲ್ಲ ನೆನ್ಸ್ಕೊಂಡು ನನಗೆ ಭಯ ಆಗುತ್ತೆ. ಈ ದೇಶವೇ ಬೇಡ, ದೇಶ ಬಿಟ್ಟು ಹೋಗಿ ಬಿಡಬೇಕು ಅಂತ ನಿರ್ಧರಿಸೋ ಪರಿಸ್ಥಿತಿ ಎದುರಾಗಿತ್ತು ಅಂತ ಸೋಮಣ್ಣ ಎದುರು ಆರ್ ಅಶೋಕ್ ಆತಂಕ ವ್ಯಕ್ತಪಡಿಸಿದ್ದಾರೆ ಅಂತ ತಿಳಿದು ಬಂದಿದೆ.
ನನ್ಗೆ ಮೂರು ದಿನ ನಿದ್ದೆ ಮಾಡಿಲ್ಲ. ನನ್ನ ನನ್ನ ಮಕ್ಳು ಹೇಳ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಫಾರಿನ್ ಹೋಗ್ಬಿಡಲ್ಲ, ದೇಶನೇ ಬೇಡ, ಅಷ್ಟು ಬೇಜಾರು. ಮೂರು ದಿನ ನಿದ್ದೆ ಮಾಡಿಲ್ಲ. ಎಲ್ಲರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಣ್ಣ ಸತ್ತೋಗ್ತೀರಿ. ಕೊಲೆ ಮಾಡ್ಬಿಟ್ರೆ ಏನ ಏನೋ ಆಗಲ್ಲ. ಇದು ಅದು ಅದು ಇಡೀ ವಂಶನೇ ಹಾಳಾಗೋಗ್ತದಲ್ಲ. ಇಬ್ಬರು ಕಾರ್ಪೊರೇಟ್ ಮಾಡ್ಬಿಟ್ಟವ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.